ಮರಕತ್ತರಿಗಾರನ ಕಥೆ. ಒಂದು ಹಳ್ಳಿಯಲ್ಲಿ ಒಬ್ಬ ಬಡ ಮರಕತ್ತರಿಗಾರನಿದ್ದ. ಅವನು ಪ್ರತಿದಿನ ಕಾಡಿಗೆ ಹೋಗಿ ಮರ ಕತ್ತರಿಸಿ ಅದನ್ನು ಮಾರಿಕೊಂಡು ಜೀವನ ನಡೆಸುತ್ತಿದ್ದ. ಒಂದು ದಿನ ಅವನು ನದಿಯ ತೀರದಲ್ಲಿ ಮರ ಕತ್ತರಿಸುತ್ತಿದ್ದಾಗ ಅವನ ಕಬ್ಬಿಣದ ಕೊಡಲಿ ಆಕಸ್ಮಿಕವಾಗಿ ನದಿಗೆ ಬಿದ್ದು ಹೋಯಿತು. ಕೊಡಲಿ ಕಳೆದುಕೊಂಡು ಅವನು ತುಂಬ ದುಃಖಪಟ್ಟನು ಮತ್ತು ಅಳಲು ಆರಂಭಿಸಿದನು. ಅಷ್ಟರಲ್ಲಿ ನೀರಿನ ದೇವತೆ ಅವನ ಮುಂದೆ ಕಾಣಿಸಿಕೊಂಡಳು. ಅವನು ಅಳುವುದಕ್ಕೆ ಕಾರಣ ಕೇಳಿದಳು. ಮರಕತ್ತರಿಗಾರನು ನಡೆದದ್ದನ್ನು ಸತ್ಯವಾಗಿ ತಿಳಿಸಿದನು. ದೇವತೆ ನೀರಿನೊಳಗೆ ಹೋಗಿ ಬಂಗಾರದ ಕೊಡಲಿಯನ್ನು ತಂದು ತೋರಿಸಿದಳು. ಅದು ತನ್ನದಲ್ಲ ಎಂದು ಅವನು ಹೇಳಿದನು. ನಂತರ ಬೆಳ್ಳಿಯ ಕೊಡಲಿಯನ್ನು ತೋರಿಸಿದಳು. ಅದನ್ನು ಅವನು ನಿರಾಕರಿಸಿದನು. ಕೊನೆಗೆ ಕಬ್ಬಿಣದ ಕೊಡಲಿಯನ್ನು ತಂದು ತೋರಿಸಿದಾಗ ಅದೇ ತನ್ನ ಕೊಡಲಿ ಎಂದು ಸಂತೋಷದಿಂದ ಹೇಳಿದನು. ಅವನ ಸತ್ಯತೆ ಮತ್ತು ಪ್ರಾಮಾಣಿಕತೆಗೆ ಸಂತೋಷಗೊಂಡ ದೇವತೆ ಮೂರು ಕೊಡಲಿಗಳನ್ನು ಅವನಿಗೆ ಕೊಟ್ಟಳು. ಮರಕತ್ತರಿಗಾರನು ದೇವತೆಗೆ ಧನ್ಯವಾದ ಹೇಳಿ ಸಂತೋಷದಿಂದ ಮನೆಗೆ ಹೋದನು.